ಶಂಕರ.
ನನ್ ಮಕ್ಳ, ನನ್ನನ್ನು ಎದುರಾಕೊಂಡು ಉದ್ಧಾರ ಆಗೋ ಇಡೀ ಊರ್ನಲ್ಲೇ ಯಾರು ಇಲ್ಲ. ಅಲ್ಲ ಕಣ್ರ, ನಿಮಗ್ ದುಡ್ಡು ಬೇಕು ಅಂದಾಗ ನಾವು ಹುಚ್ಚುಗಳು ಯಾಕೋ ಬಿಡ್ದಂಗೆ ಬೇಡ ಆಡಿ ಸಾಲ ತಗೊಂಡೋಗ್ಬಿಡ್ತೀರಾ. ಅದನ್ನೇ ವಾಪಸ್ ಕೊಡ್ಬೇಕು ಅಂದಾಗ ಟೈಮಿಗೆ ಸರಿಯಾಗಿ ಕೊಡ್ಬೇಕು ಅನ್ನೋ ಬುದ್ಧಿಗಳು ನಿಮ್ ತರಕಾರಿಗಳು ಯಾಕೋ ಬರಲ್ಲ. ಒಂದು ತಿಳ್ಕೊಳ್ಳಿ, ಆ ದೇವ್ರಿಗೆ ಸಾಲ ಕೊಟ್ಟಂತ ವಂಶ ನಮ್ದು. ನನ್ನ ಹತ್ರ ಸಾಲ ತಗೊಂಡು ಇವತ್ತು ಕೊಡ್ತೀನಿ, ನಾಳೆ ಕೊಡ್ತೀನಿ, ನಾಳೆ ಕೊಡ್ತೀನಿ ಅಂತ ಸತಾಯಿಸಿ ಬಾಳ ಬಿಚ್ಚಿದ್ರು ಚಾಕು ತಗೊಂಬಂದು ಕುಯ್ದು ಹಾಕ್ಬಿಡ್ತೀನಿ. ಈ ಶ್ರೀಧರ್ ಶೆಟ್ಟಿ ಅಂದ್ರೆ ಏ ಮಗು, ಆ ಸೂರ್ಯ ನೆನ್ನೆ ಬಂದಿದ್ನಾ?
ಆ. ನಿನ್ನೆ ಮೋಡ ಮುಚ್ಕೊಂಡ್ ಮಳೆ ಬರ್ತಾ ಇತ್ತು, ಅದಕ್ಕೆ ಸೂರ್ಯನೂ ಬಂದಿಲ್ಲ, ಚಂದ್ರನೂ ಬಂದಿಲ್ಲ.
ಏ, ನಾನ್ ಕೇಳಿದ್ರು ಆ ಸೂರ್ಯನಲ್ಲ.
ಇನ್ಯಾ ಸೂರ್ಯ ಶೆಟ್ಟಿ?
What Shetty?
ಕೆರ ತಗೊಂಡ್ ಜರ ಬರೋವರೆಗೂ ಹೊಡ್ಬಿಡ್ತೀನಿ ಮಗನೇ.
ಎಂತಕ್ಕೆ ಮಾರ್ರೆ?
ಬದ್ನೆಕಾಯಿ ಗೊಜ್ಜು. ಏಯ್, ನೆನ್ನೆ ಬಡ್ಡಿ ದುಡ್ಡು ಎಲ್ಲ ತಂದ್ಕೊಡ್ಬೇಕಾಗಿತ್ತು, ಯಾಕ ತಗೊಂಬಂದ್ ಕೊಟ್ಟಿಲ್ಲ ನೀನು?
ನಾಳೆ ತಂದು ಕೊಡ್ತೇನೆ ಬಿಡಿ ಮಾರ್ರೆ, ಅದಕ್ಕೆ ಯಾಕೆ ಇಷ್ಟೊಂದು ಮಂಡೆ ಬಿಸಿ ಮಾಡ್ಕೋತೀರಾ?
ದುಡ್ಡು ತಗೊಂಡಿರೋ ನಿನ್ನ ಮುಂಡೆಗೆ ಅಷ್ಟೊಂದು ಬಿಸಿ ಆಗಿರ್ಬೇಕು ಅಂದ್ರೆ ಎಣಿಸಿ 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 ಕೊಟ್ನಲ್ಲ ನೋಟ್ಗಳನ್ನ, ನನ್ನ ಮುಂಡೆಗೆ ಎಷ್ಟೊಂದು ಬಿಸಿ ಆಗಿರ್ಬೇಕು.
ಅದು ಮುಂಡೆ ಅಲ್ಲ ಮಾರ್ರೆ, ಮಂಡೆ ಮಂಡೆ.
ಯಾವ್ದೋ ಒಂದು ಮಾರಮ್ಮನ್ ಡಿಸ್ಕು. ಮೊದಲು ನನ್ ದುಡ್ಡು ತಂದು ನನ್ನ ಹತ್ರ ಮರ್ಗೋದ್ ಕಲ್ಕೋ. ಹಾ.
ಅದು ಏನಾಯ್ತು ಗೊತ್ತಾ ಮಾರ್ರೆ, ಇಷ್ಟು ದಿನ ನೀವು 2 ದಿನ ಮುಂಚಿತವಾಗಿ ನನ್ನ ದುಡ್ಡು ಕೊಡಿ, ನನ್ನ ದುಡ್ಡು ಕೊಡಿ ಅಂತ ಮಂಡೆ ಬಿಸಿ ಮಾಡ್ತಾ ಇದ್ರಲ್ಲ, ಆದ್ರೆ ಈ ಬಾರಿ 3 ದಿನ ತಡವಾದ್ರು ನಿಮ್ಮ ಫೋನೇ ಇಲ್ಲ. ಹಾಗಾಗಿ
ಹಂಗಾಗಿ ಹಾ
ನೀವು ಸತ್ತು ಹೋದ್ರೇನೋ ಅಂತ ತಿಳ್ಕೊಂಬಿಟ್ಟೆ ಮಾರಾಯ.
ನಾನ್ ಸತ್ತೋಗ್ಬಿಟ್ಟಿದೀನಿ. ಹಂಗಂತ ಊರ್ನವರೆಲ್ಲ ಕರ್ಸಿ ಊಟ ಹಾಕಿ ನನ್ ತಿಥಿ ಮಾಡಿ ವೈಕುಂಠ ಸಮಾರಂಭ ಮಾಡ್ಬಿಡು.
ಹಂಗ ಸರಿ, 1-2 ಲಕ್ಷ ಸಾಲ ಕೊಡಿ.
ಯಾಕೆ?
ಅರೆ, ಈಗ ತಾನೇ ನೀವೇ ಹೇಳ್ದಲ್ಲ ಮಾರ್ರೆ, ನನ್ನ ತಿಥಿ ಮಾಡಿ ಊರ್ನವ್ರಿಗೆಲ್ಲ ಊಟ ಹಾಕು ಅಂತ.
ಅಂದ್ರೆ ನನ್ ದುಡ್ನಾಗೆ ನನ್ ತಿಥಿಗಳು ವೈಕುಂಠ ಸಮಾರಂಭಗಳು ಮಾಡ್ಬೇಕು ಅಂತ ನಿನ್ನ ಆಸೆನಾ?
ಎಲ್ಲ ನೀವೇ ತಾನೇ ಹೇಳಿದ್ದು.
ಅದೆಲ್ಲ ಬರಪ್ಪ. ನನ್ಗೆ ನಾನ್ ನಿನ್ಗೆ ಸಾಲ ಅಂತ ಕೊಟ್ಟಿರೋ ದುಡ್ಡು ಅಸಲು ಬಡ್ಡಿ ಸಮೇತ ಇವತ್ತು ಈಗಲೇ ತಂದು ಕೊಟ್ಬಿಡ್ಬೇಕಷ್ಟೇ.
ಎಂತ ದುಡ್ಡು ದುಡ್ಡು ಅಂತ ಸಾಯ್ತೀರಾ? ಸತ್ತ ಮೇಲೆ ಏನು ಎಲ್ಲ ಎದೆ ಮೇಲೆ ಹಾಕೊಂಡು ಹೋಗ್ತೀರಾ?
ನನ್ ದುಡ್ಡು ಕಣ, ನಾನು ಎದೆ ಮೇಲೆ ಹಾಕೊಂಡು ಹೋಗ್ತೀನಿ, ತಲೆ ಮೇಲೆ ಹಾಕೊಂಡು ಹೋಗ್ತೀನಿ, ಅದೆಲ್ಲ ನೀ ಯಾಕ? ಫಸ್ಟ್ ನನ್ ದುಡ್ಡು ತಂದು ಕೊಡೋದ್ ಕಲ್ತ್ಕೊಂಡು ನೀನು.
ಕೊಡ್ತೇನೆ ಕೊಡ್ತೇನೆ, ಈ ಸೂರ್ಯ ಒಂದು ಬಾರಿ ಕೊಡ್ತೇನೆ ಅಂದ್ಮೇಲೆ ಕೊಟ್ಟೆ ಕೊಡ್ತೇನೆ. ಸುಮ್ಮನೆ ಮಂಡೆ ಬಿಸಿ ಮಾಡ್ಕೋಬೇಡಿ.
ಆಯ್, ನನ್ನ ಮುಂಡೆ ನಾನು ಹೆಂಗಾರು ಬಿಸಿ ಮಾಡ್ಕೊಂತೀನಿ, ಅದೆಲ್ಲ ನಿಂಗೆ ಯಾಕೋ? ಫಸ್ಟ್ ನನ್ ದುಡ್ಡು ತಂದ್ಕೊಡೋದ್ ಕಲ್ಕೋ. ಹಾ.
ಮುಂಡೆ ಅಲ್ಲ ಮಾರ್ರೆ, ಮಂಡೆ ಮಂಡೆ ಮಂಡೆ.
ಶೆಟ್ಟಿ ಶೆಟ್ಟಿ.
ಏನಮ್ಮ, ಏನಾಯ್ತು?
ಏನಾಯ್ತು ಶೆಟ್ರೆ?
ಮಾರಮ್ಮನ್ ಡಿಸ್ಕ್ ಆಯ್ತು, ನಿಂಗೆ ಯಾಕ? ನೋಡ್ಕ. ಏನಮ್ಮ, ಏನಾಯ್ತಾ?
ಶೆಟ್ಟಿ, ನಿನ್ ಹೆಂಡತಿ ಪಕ್ಕದ ಮನೆ ಅಂಕಲ್ ಜೊತೆ ಓಡೋಗ್ಬಿಟ್ಲು.
ನನ್ನ ಹೆಂಡತಿ ಪಕ್ಕದ ಮನೆ ಕತ್ತಿದ ಓಡೋಕಿನ್ನ ನಗ್ತಾ ನಗ್ತಾ ಹೇಳ್ತಾ ಇದೀರ.
ಆಡಿಸಿದಾತ ಬೇಸರ ಮೂಡಿ ಆಟ ಮುಗಿದ, ಸೂತ್ರವ ಹರಿದ, ಬೊಂಬೆಯ ಮುರಿದ, ಮಣ್ಣಾಗಿಸಿದ.
ಅಪ್ಪ ಈಶ್ವರ, ನನ್ನ ಹೆಂಡತಿ ಪಕ್ಕದ ಮನೆ ಅಂಕಲ್ ಜೊತೆ ಓಡೋಗಿದ್ದಾಳಂತೆ. ಹೋಗ್ಲಿ ಬಿಡು, ಅವಳಿಗೂ ಅವಳಿಗೆ ಅನ್ನೋ ಅಂತ ಆಸೆಗಳು ಸುಮಾರು ಇರುತ್ತಲ್ವಾ, ಹೋಗ್ಲಿ ಬಿಡು. ಆದ್ರೆ ಮತ್ತೆ ಯಾವತ್ತಿಗೂ ವಾಪಸ್ ಬರ್ದೇ ಇರೋ ನೋಡ್ಕೋ ದೇವ್ರೇ. ಮದುವೆ ಆದಾಗಿಂದ ಅವಳ ಮುಖ ನೋಡಿ ನೋಡಿ ನನಗೂ ವಾಂತಿ ಬರೋಂಗಾಗ್ಬಿಟ್ಟಿತ್ತು. ಯಾವತ್ತೊಂದ್ ದಿವಸ ಅವಳ ತಲೆ ಮೇಲೆ ಕಲ್ಲೆತ್ತಾಗ ಸಾಯಿಸ್ಬಿಡೋಣ ಅಂತ ಅನ್ಕೊಂಡ್ಬಿಟ್ಟಿದ್ದೆ. ಅಂದ್ರೆ ಜೈಲ್ಗೆ ಹೋಗ್ಬಿಡ್ತೀನೇನೋ ಅಂದ್ಬಿಟ್ಟು ಭಯದಿಂದ ಸುಮ್ನೆ ಇದ್ದೆ. ಅದು ಈಶ್ವರ, ನನ್ನ ಹೆಂಡತಿ ಓಡೋದ್ರ ವಿಷಯ ಅವ್ರಿಗೂ ಗೊತ್ತಾಗ್ದಂಗ್ ನೋಡ್ಕೊಪ್ಪ. ಯಾಕೆಂದ್ರೆ ನಾನ್ ನಿಮ್ಮಂತ ದೇವರುಗಳಿಗೆ ಸಾಲ ಕೊಡುವಂತ ವಂಶದಲ್ಲಿ ಹುಟ್ಟಿದವನು.
ನಿನ್ಗಿದು ಬೇಕಿತ ಮಗನೇ?
ಅಲೋ,
ಎಂತ ಮಾರ್ರೆ, ನಿಮ್ಮ ಹೆಂಡತಿ ಪಕ್ಕದ ಮನೆ ಅಂಕಲ್ ಜೊತೆ ಓಡಿ ಹೋದದ್ದ?
ಲೇ, ಅದನ್ನೆಲ್ಲ ನೀನ್ ಯಾಕೋ ಕೇಳಿಸ್ಕೊಂಡೆ?
ಓಡಿ ಹೋಗುವಂತ ಕೆಲಸ ನೀವೆಂತ ಮಾಡಿದ್ದು?
ಏ, ನಾನೇನು ಮಾಡಿಲ್ಲ ಕಣ.
ಅದಕ್ಕೆ ಅವಳು ಪಕ್ಕದ ಮನೆ ಅಂಕಲ್ ಕೂಡ ಓಡಿ ಹೋದದ್ದು.
ಸೂರ್ಯ, ದಯವಿಟ್ಟು ಯಾರಿಗೂ ಹೇಳ್ಬೇಡಪ್ಪ. ಆ ದೇವ್ರುಗಳಿಗೆ ಸಾಲ ಕೊಟ್ಟಂತ ವಂಶ ಕಣೋ ನಮ್ದು. ನನ್ನ ಹೆಂಡತಿ ಹಿಂಗ್ ಪಕ್ಕದ ಮನೆ ಅಂಕಲ್ ಜೊತೆ ಓಡೋಗ್ಬಿಟ್ಟವಳೆ ಅಂದ್ರೆ ನನ್ ಮಾನ ಮರ್ಯಾದೆಲ್ಲ ಹರಾಜಾಗ್ಬಿಡುತ್ತೆ. ಯಾರಿಗೂ ಹೇಳ್ಬೇಡಪ್ಪ.
ಯಾರಿಗೂ ಹೇಳಲ್ಲ ಸೆಟ್ರೆ.
ನನ್ ಮುಂಡೆ ಮೇಲೆ ಆಣೆ ಮಾಡೋಳು.
ಕಂಡೋರ್ ಮುಂಡ ಮೇಲೆ ಆಣೆ ಮಾಡೋ ಪದ್ಧತಿ ನಮ್ಮಲ್ಲಿಲ್ಲ ಮಾರ್ರೆ. ಸರಿ, ನಾ ಹೋಗಿ ಬತ್ತೆ, ಮತ್ತೆ ಸಿಗುವ.
ಏಯ್ ಸೂರ್ಯ, ಸೂರ್ಯ,
ಬಾಯ್.
ಒಂದ್ ಕಟ್ಟೆ ಮಾಡ್ಬಿಟ್ಟ ಅವ್ನು.
ನಿನ್ಗಿದು ಬೇಕಿತ ಮಗನೇ?
ಹಲೋ
ಲೇ ಸಿಟಿ, ಏನೋ ನಿನ್ ಹೆಂಡತಿ ಪಕ್ಕದ ಮನೆ ಅಂಕಲ್ ಜೊತೆ ಓಡೋಗ್ಬಿಟ್ಲಂತ.
ಏಯ್, ನಿನಗೆ ಹೆಂಗೋ ಗೊತ್ತಾಯ್ತು?
ನನಗೇನು ಇಡೀ ಊರ್ಗೆ ಪ್ರಪಂಚಕ್ಕೆ ಗೊತ್ತಾಗ್ಬಿಟ್ಟಿದೆ ಕಣೋ.
ಪ್ರಪಂಚಕ್ಕೆ ಗೊತ್ತಾಗ್ಬಿಟ್ಟೈತಾ?
ಹ್ಞೂ ಕಣೋ, ಫೇಸ್ಬುಕ್, ಇನ್ಸ್ಟಾಗ್ರಾಮ್ ಸ್ಟೇಟಸ್ ಎಲ್ಲ ಆನ್ ಮಾಡಿದ್ರೆ ಎಲ್ಲ ನಿನ್ ಹೆಂಡತಿ ಓಡೋಗ್ಬರೋ ವಿಚಾರನಪ್ಪ.
ನೀವು ಫೇಸ್ಬುಕ್, ಇನ್ಸ್ಟಾಗ್ರಾಮು ಇದಕ್ಕೆಲ್ಲ ಯಾರು ಬಿಟ್ಟವರು?